ಸರ್ಕಾರಿ ಕೆಲಸದಲ್ಲಿ ಇದ್ದುಕೊಂಡು ಸಮಾಜ ಸೇವೆ ಮಾಡ್ಬೋದು ಅಂತ ಒಂದು ಇಲಾಖೆ ಪೊಲೀಸ್ ಇಲಾಖೆ.
ಇವತ್ತಿಗೂ ಅವ್ರಿಗೆ ನಾವು ನಂಬ್ತಾ ಇಲ್ಲ ನಿವೃತ್ತಿ ಆಗ್ತಾ ಇದ್ದೀವಿ ಅಂತ. ಅವರು ನಮ್ಮ ಹೃದಯದಲ್ಲಿ, ನಮ್ಮೆಲ್ಲ ಸ್ನೇಹಿತರ ಬಳಗದಲ್ಲಿ ಅವ್ರು ನಮ್ಮ ಹೃದಯದಲ್ಲಿದ್ದಾರೆ.
ನಾವು ಮಾಡಿದಂಥ ಕೆಲಸಗಳಿಗೆ ಅವರ ಮನ್ನಣೆಯನ್ನು ನೀಡಿದ್ದಾರೆ, ಒಪ್ಪಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರ ನನಗೆ ಈಗ ಇವತ್ತು ಮನದಟ್ಟಾಯಿತು.
ಮೂವತ್ತೆರಡು ವರ್ಷ ವರ್ಷ ಸುದೀರ್ಘ ಸೇವೆಯಲ್ಲಿ ಒಂದು ರಿಮಾರ್ಕ್ಸ್, ಒಂದೇ ಒಂದು ರಿಮಾರ್ಕ್ಸ್ ಇದ್ದಂತೆ ಅವರು ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ.
ಜನರ ವಿಶ್ವಾಸನ ಗಳಿಸ್ಬೇಕು. ಜನವಿಶ್ವಾಸ ಗಳಿಸದಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ಮಾಡೋಕ್ಕೆ ಆಗೋದಿಲ್ಲ.
ಅವರ ಜೊತೆಯಲ್ಲಿ ಯಾರು ಒಂದು ಸಾರಿ ವಿಶ್ವಾಸ ಗಳಿಸ್ಬಿಟ್ರೆ ಅವ್ರು ಯಾವತ್ತೂ ಅವ್ರನ್ನ ಬಿಡ್ತಾ ಇರಲಿಲ್ಲ. ನಾವಂತೂ ತುಂಬ ದುಃಖಿತರಾಗಿದ್ದೇವೆ ಇವತ್ತು.
ಒಳ್ಳೆ ಸಾಹೇಬರು ಹೋಗ್ತಾ ಇದ್ದಾರೆ ಅಂತ ಬೇಜಾರು.
ಮೈಸೂರು ಜಿಲ್ಲೆಯಲ್ಲೇ ಇಂಥ ಉತ್ತಮವಾದಂಥ ಸರಳ ವ್ಯಕ್ತಿ, ಸ್ನೇಹಜೀವಿ ವ್ಯಕ್ತಿ ಯಾರೂ ಸಿಕ್ಕಿಲ್ಲ.
ಕಾರ್ಯಕ್ಷಮತೆ ಮಾತ್ರ ಟೈಮುಗಳಿಗೆ ಏನು ನೋಡ್ತಿರ್ಲಿಲ್ಲ, ಎಲ್ಲ ಟೈಮಲ್ಲೂ ಮರ್ಕ್ಯುರಿಯಾಗೆ ಕೆಲಸ ಮಾಡ್ತಾಯಿದ್ರು.
ಸರ್ ಕರೀಂ ಸಾಹೇಬರು, A Kareem Rawther D Y S P ಅವರು ಅದಕ್ಕಿಂತ ಮುಂಚೆ ನಮ್ಮ ಹೃದಯದಲ್ಲಿದ್ದಾರೆ. ಅವ್ರ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ನಿವೃತ್ತಿ ಆಗ್ತಾ ಇರ್ಬೋದು. ನಿವೃತ್ತಿ ನಾವು ಇವತ್ತಿಗೂ ಅವ್ರಿಗೆ ನಾವು ನಂಬ್ತಾ ಇಲ್ಲ ನಿವೃತ್ತಿ ಆಗ್ತಾ ಇದ್ದೀವಿ ಅಂತ. ಅವರು ನಮ್ಮ ಹೃದಯದಲ್ಲಿ, ನಮ್ಮೆಲ್ಲ ಸ್ನೇಹಿತರ ಬಳಗದಲ್ಲಿ ಅವ್ರು ನಮ್ಮ ಹೃದಯದಲ್ಲಿದ್ದಾರೆ. ನಾವೇನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾನು ಈ ಕಡೆ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಅವ್ರಿಗೆ ಭಾಳ ಆತ್ಮೀಯರಾಗಿ ಅವ್ರ ಜೊತೆಯಲ್ಲಿ ಇದ್ದು ನೋಡಿದ್ದೀನಿ ನಾನು. ಅವ್ರು ಮುಂಚೆ ಮಡಿಕೇರಿಯವರು, ಮಡಿಕೇರಿಯಿಂದ ಬಂದು ಸಬ್ ಇನ್ಸ್ಪೆಕ್ಟ್ರ್ ಆಗಿ ಪ್ರೊಫೆಷ್ನರಿ, ಆಮೇಲೆ ಪ್ರೊಫೆಷ್ನರಿ ಸಬ್ ಇನ್ಸ್ಪೆಕ್ಟರ್ ಆದ ತಕ್ಷಣ ಸರ್ಕಲ್ ಇನ್ಸ್ಪೆಕ್ಟ್ರ್ ಆದರು. ಈಗ ಬ- ಹಲವು ಸಿ ಐ ಡಿಲಿದ್ದಾರೆ, ಎ ಸಿ ಬಿಲಿದ್ದರು, ಲೋಕಾಯುಕ್ತದಲ್ಲಿದ್ದರು, ಮತ್ತು ಒಟ್ಟಾರೆ ಯಾ ಪೂರ್ತಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆ ಭಾಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಏನು ಹೇಳೋಕ್ಕೆ ನಮ್ಮ ಹತ್ರ ಒಂದು ವರ್ಡ್ ಇಲ್ಲ. ಅವ್ರಿಗೆ ನಾವು ಏನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಷ್ಟು ಜನ ಇವತ್ತು ಸೇರಿದ್ದಾರೆ, ನಮಗೆ ಭಾಳ ಖುಷಿ ಆಗ್ತಾಯಿದೆ. ಎಷ್ಟು ಜನ ಅವರು ಇಷ್ಟು ಅಭಿಮಾನ ಮಡಿಕೊಂಡು, ಇಷ್ಟು ಜನ ಅವ್ರ ಮೇಲೆ ಎಷ್ಟು ಅಭಿಮಾನ ಮಡಗಿದ್ದಾರೆ ಅಂತ ಹೇಳಿದ್ರೆ ನಾವು ಭಾಳ ಹೇಳೋಕ್ಕೆ ಕಮ್ಮಿ.
ಇಡೀ ಮೈಸೂರು ಜಿಲ್ಲೆಗೆ ಚಿರಪರಿಚಿತ. ಅವರು ಜಾತಿ ಭೇದ, ಬಡವ ಬಲ್ಲಿದ ಏನು ನೋಡದಂತೆ ಯಾರು ಅವ್ರ ಹತ್ರ ಹೋಯ್ತಾರೆ ಅವ್ರಿಗೆ ಎಲ್ಲ ಥರದ್ದು ಸಹಾಯ ಮಾಡಿ ಇದುವರೆಗೂ ಇವತ್ತು ನಿವೃತ್ತಿ ಆಗ್ತಾ ಇರೋದು ನಮಗೆ ಭಾರಿ ದುಃಖ ಅನಿಸ್ತಾ ಇದೆ. ಅವ್ರ ಸೇವೆ ನಮಗೆ ಇನ್ನೂ ಒಂದು ಐದಾರು ವರ್ಷಗಳ ಕಾಲ ನಮ್ಮ ಜನ್ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ಇಡೀ ನಮ್ಮ ಕರ್ನಾಟಕಕ್ಕೆ ಬೇಕಿತ್ತು. ಮೂವತ್ತೆರಡು ವರ್ಷ ವರ್ಷ ಸುದೀರ್ಘ ಸೇವೆಯಲ್ಲಿ ಒಂದು ರಿಮಾರ್ಕ್ಸ್, ಒಂದೇ ಒಂದು ರಿಮಾರ್ಕ್ಸ್ ಇದ್ದಂತೆ ಅವರು ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ಅಪಾರ ಅಭಿಮಾನ ಬಳಗ ಈಗ ನಿಮಗೆ ಗೊತ್ತಾಗ್ತಾ ಇರ್ಬೋದು.
ಇಲ್ಲ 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 ಪಬ್ಲಿಕ್ಸ್ಗೆ ಖಂಡಿತ, ಪಬ್ಲಿಕ್ಸ್ಗೆ ಜನಗಳಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಎಷ್ಟೊತ್ತು ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಇಲ್ಲ, ರಿಸೀವ್. ಯಾರೇ ಚಿಕ್ಕ ಹುಡುಗ ಮಾತಾಡಿದ್ರು ಏನು ಸಮಸ್ಯೆ ಆದ್ರೂ ಕರೆದು ಮಾತಾಡಿಸಿ ಆಫೀಸಿಗೆ ಬಾರಪ್ಪ ಅಂತ ಹೇಳಿ ಟೀ ಕುಡಿಸಿ ಅವ್ರ ಮನೆಗೆ ಹೋದವ್ರಿಗೆ ಊಟದ ಟೈಮ್ಗೆ ಯಾರ ಮನೆ ಯಾರನ್ನೂ ಹಂಗೆ ಕಳಿಸಿಲ್ಲ ಸರ್, ಊಟ ಮಾಡಿಸಿದ್ದಾರೆ, ಕಳಿಸಿದ್ದಾರೆ. ಅದಕ್ಕೋಸ್ಕರ ಇಷ್ಟು ಜನ ಅಪಾರ ಅವರು ಸ್ವತಂತ್ರ, ಯಾರನ್ನೂ ನಾವು ಬನ್ನಿ ಅಂತ ಕರೆದಿಲ್ಲ, ಅವರೇ ಸ್ವತಂತ್ರವಾಗಿ ಬಂದು ಇನ್ನೂ ಜನ ಆಗ್ತಾ ಇದ್ದಾರೆ. ಖಂಡಿತ ಸರ್, ಖಂಡಿತ ಖಂಡಿತ ಮಾದರಿ ಪೊಲೀಸೇ ಈ ಜಿಲ್ಲೆಯಲ್ಲಿ. ನಾವಂತೂ ನನಗೆ ಈಗ ಒಂದು ನಲವತ್ತೇಳು ವರ್ಷ, ಯಾರ ಆಫೀಸರ್ಗೂ ಇಷ್ಟೊಂದು ಅದ್ದೂರಿಯಾಗಿ ನಿವೃತ್ತಿ ಹೊಂದಿರ್ತಿರ್ಲಿಲ್ಲ. ಇವರು ಹೊಂದ್ತಾ ಇದ್ದಾರೆ ಅಂದರೆ ನಿಮಗೆ ಗೊತ್ತಾಗ್ಬೋದು ಸರ್.
ಅವರು ಭಾಳ ಅತ್ಯಂತ ಸಮಾಜಮುಖಿ ಪೊಲೀಸ್ ಅಧಿಕಾರಿಯಾಗಿದ್ದರು. ಅವರ ಜೊತೆಯಲ್ಲಿ ಯಾರು ಒಂದು ಸಾರಿ ವಿಶ್ವಾಸ ಗಳಿಸ್ಬಿಟ್ರೆ ಅವ್ರು ಯಾವತ್ತೂ ಅವ್ರನ್ನ ಬಿಡ್ತಾ ಇರಲಿಲ್ಲ. ನಾವಂತೂ ತುಂಬ ದುಃಖಿತರಾಗಿದ್ದೇವೆ ಇವತ್ತು. ಏಕೆಂದರೆ ನಾವು ವಾರದಲ್ಲಿ ಒಂದಿನ ಮೈಸೂರು ಬಂದರೆ ಅವ್ರನ್ನ ಭೇಟಿ ಮಾಡದೆ ಅವ್ರ ಮನೆಗೆ ಹೋಗದೆ ನಾವು ಬಂದವರಲ್ಲ. ಇವ್ರನ್ನ ನೋಡಿ ಭಾಳಷ್ಟು ಕಲಿಬೇಕಾದದ್ದು ಇದೆ ಸರ್. ಸರಳತೆ, ನ್ಯಾಯ ಎಲ್ಲ ಕಡೆಯಲ್ಲೂ ಕೂಡ ಅವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಅವರ ವ್ಯಕ್ತಿತ್ವ ಮತ್ತು ದೊಡ್ಡಸ್ತಿಕೆ ಇಲ್ದಿದ್ದು, ಸರಳವಾಗಿರೋದು, ಎಲ್ಲ ವಿಚಾರದಲ್ಲೂ ಅವರು ಕಡಿಮೆ ಇಲ್ಲ ಸರ್.
ಕರೀಂ ರಾವುತರು ಇವತ್ತೇನು ಅವರು ನಿವೃತ್ತಿ ಅಂತ ಹೇಳ್ತಾರೆ, ಭಾಳ ದುಃಖ ಆಗುತ್ತೆ. ನಮ್ಮ ಮೈಸೂರು ಗ್ರಾಮಾಂತರದ ಉಪ ವಿಭಾಗದ ಅಧಿಕಾರಿ ಇವತ್ತು ನಿವೃತ್ತಿ ಆಯ್ತಾರೆ, ನಮಗೆ ಭಾಳ ದುಃಖ ಆಗ್ತದೆ. ಭಾಳ ಸ್ನೇಹಜೀವಿ. ನಾನು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷನಾಗಿ ಹದಿನೆಂಟು ವರ್ಷ ಕೆಲಸ ಮಾಡಿದ್ದೀನಿ. ಮೈಸೂರು ಜಿಲ್ಲೆಯಲ್ಲೇ ಇಂಥ ಉತ್ತಮವಾದಂಥ ಸರಳ ವ್ಯಕ್ತಿ, ಸ್ನೇಹಜೀವಿ ವ್ಯಕ್ತಿ ಯಾರೂ ಸಿಕ್ಕಿಲ್ಲ. ಭಾಳ ನಮಗಂತೂ ಇವತ್ತು ತುಂಬ ನೋವು. ಆದರೆ ನಾನು ಯಾವತ್ತೂ ಕೂಡ ಅವ್ರಿಗೆ ಅಭಿಮಾನಿಯಾಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟಪಡುವಂಥ ಇಬ್ಬರು ಪೊಲೀಸ್ ಅಧಿಕಾರಿಯಲ್ಲಿ ಇವರು ಒಬ್ಬರು. ನಾನು ಚೇತನ್ ಸರ್ ಅವ್ರನ್ನ ಭಾಳ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಕರೀಂ ರಾವ್ ಸರ್ನು ಭಾಳ ಇಷ್ಟಪಡ್ತೀನಿ. ಅವ್ರಿಗೆ ನಿವೃತ್ತಿ ಜೀವನ ಭಾಳ ಸುಖಕರವಾಗಿರಲಿ ಅಂತ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಂಥ ಅಧಿಕಾರಿಗಳು ಮುಂದೆ ಬರಬೇಕು. ಭಾಳ ಸ್ನೇಹಜೀವಿ. ನಾನು ರಾತ್ರಿ ಹನ್ನೆರಡು ಗಂಟೆ ಅಲ್ಲ, ಒಂದು ಗಂಟೆ ರಾತ್ರಿ ಕರೆ ಮಾಡಿದ್ರು ಫೋನ್ ಮಾಡಿ ನನಗೆ ಸಲಹೆಯನ್ನು ಕೊಡ್ತಾಯಿದ್ರು. ಏನೇ ಮಾಡು ಕಾನೂನುಬದ್ಧವಾಗಿ ನಾನು ಹಿಂದೆ ಇರ್ತೀನಿ ಅಂತ ಬೆಂಬಲ ಕೊಡ್ಕೊಂಡು ಎಂಥ ನೊಂದಂಥವ್ರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಮ್ಮ ಯಾರೋ ಸ್ನೇಹಿತರು ಹೇಳಿದ್ರು, ಅವರು ನೂರಕ್ಕೆ ನೂರಷ್ಟು ನ್ಯಾಯ ಕೊಡಿಸೋದ್ರಲ್ಲಿ ಏಕೈಕ ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಥ ವ್ಯಕ್ತಿನ ಇವತ್ತು ನಿವೃತ್ತಿ ಆಯ್ತಾರದು ನನಗೆ ಭಾಳ ನೋವಾಗ್ತಾಯಿದೆ. ಮುಂದೆ ಇಂಥ ಅಧಿಕಾರಿಗಳು ಬಂದು ಇವರನ್ನೇ ಅನುಸರಿಸಬೇಕು ಅಂತ ನಾನು ಸಲಹೆ ಕೊಡ್ತೀನಿ ಸರ್.
ರಾಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವರು ರಾಮನ ಥರ ದುಡಿದಿದ್ದಾರೆ ಇಲಾಖೆಯಲ್ಲಿ. ಸಾಕಷ್ಟು ಬಡ ಜನಗಳಿಗೆ ನ್ಯಾಯ ಉಳಿಸ್ಕೊಟ್ಟಿದ್ದಾರೆ. ಇವತ್ತೇನೇ ಒಂದು ಜವಾಬ್ದಾರಿ ತಗೊಂಡು ಅವರು ಅವ್ರ ಹತ್ರ ಹೋದರೆ, ಬಡವರುಗಳು ಜಾರೇ ರೈತರುಗಳು ಹೋದರೆ ಅದನ್ನು ಕ್ಲಿಯರಾಗಿ ಕ್ಲಿಯರ್ ಆಗದೇ ಅವರು ಬಿಡ್ತಿರ್ಲಿಲ್ಲ, ಕ್ಲಿಯರ್ ಮಾಡಿಕೊಡ್ತಿದ್ರು. ಇಷ್ಟು ಇವತ್ತಿಷ್ಟು ಜನ ಸೇರಿದ್ದಾರೆ ಅಂದರೆ ಅದು ಸುಮ್ಮನೆ ಅಲ್ಲ. ಇವತ್ತು ಬೆ ಎಲ್ಲ ರೈತರುಗಳಾಗಿರ್ಬೋದು, ಬಡ ಜನಗಳಾಗಿರ್ಬೋದು, ಮಿಡಲ್ ಫ್ಯಾಮಿಲಿ ಎಲ್ಲ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಅವ್ರ ಫ್ಯಾಮಿಲಿಗೆ ಮತ್ತು ಅವ್ರಿಗೆ ಕರೀಂರಾಜ್ ಸರ್ಗೆ, ಡಿ ಎಸ್ ಪಿ ಅವ್ರಿಗೆ ನಿವೃತ್ತ ಸಂದರ್ಭ ಇವತ್ತಿನ ದಿನ. ಇವತ್ತು ಒಳ್ಳೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರ ಜೊತೆ ಯಾವ ಇದೇ ರೀತಿ ಸಣ್ಣ ಪುಟ್ಟ ವಿವರಣೆ ಇದ್ದರೆ ಅವರು ಸಹ ಬಗೆಹರಿಸ್ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ಒಳ್ಳೆ ಸಾಹೇಬರು ಹೋಗ್ತಾ ಇದ್ದಾರೆ ಅಂತ ಬೇಜಾರಾಗ್ತದೆ.
ಅಷ್ಟೇ ಬೇರೆ
ಮೇಡಮ್, ಬಹಳಷ್ಟು ಪೊಲೀಸ್ ಅಧಿಕಾರಿಗಳನ್ನ ನಿವೃತ್ತಿ ಹೊಂದಿರೋದು ನೋಡಿದೀವಿ, ಬಟ್ ಇವತ್ತು
ಇದ್ದಾರೆ ನೋಡಿದ್ದೀವಿ. ಆದರೆ ನಾವೆಲ್ಲ ಒಂದು ಮನೇಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ತಿಳ್ಕೊಂಡಿದ್ವಿ, ಅದೇ ಥರ ಇದ್ವಿ. ಅವರು ಕೂಡ ನಮ್ಮ ಜೊತೆ ಅದೇ ಥರ ಇದ್ದರು. ಒಂದು ತಂದೆ ಸ್ಥಾನ, ಅಣ್ಣನ ಸ್ಥಾನದಲ್ಲಿ, ಒಂದು ತಂಗಿಗೆ ಅಕ್ಕನಿಗೆ ಯಾವ ಥರ ನಾವು ಮನೇಲಿ ಬುದ್ಧಿ ಹೇಳ್ತೀವಿ ಆ ಥರ ನಮಗೆ ಒಳ್ಳೆ ಬುದ್ಧಿ, ಒಳ್ಳೆ ಸಜೆಷನ್ ಕೊಡ್ತಾ ನಮಗೆ ಯಾವುದೇ ಕೇಸ್ ಬಂದರೆ ಈ ಥರ ಎಲ್ಲ ಈ ಥರ ಮಾಡಿ ನೀವು ಮುಂದೆ ತೊಂದರೆ ಆಗಬಾರ್ದು. ಯಾರೇ ಬಡವರು ಬಂದರೂ ಅಷ್ಟೇ, ಯಾರು ಬಂದರೂ ಕೂಡ ಅವ್ರಿಗೆ ಒಂದು ನ್ಯಾಯ ದೊರಕಿಸ್ಕೊಡಿ, ಒಳ್ಳೆ ಇದರಲ್ಲಿ ಕೆಲಸ ಮಾಡಿ ಅಂತೇಳಿ ಚೆನ್ನಾಗಿ ಯಾವಾಗಲೂ ನಾನು ನೋಡಿದಾಗಿಂದಲೂ ಅವರು ನನಗೆ probationary P S I T ನರಸೀಪುರದಲ್ಲಿ ನಾನು ಅವಾಗ ದಫೇದಾರರಾಗಿದ್ದೆ. ದಫೇದಾರರಾದಾಗ ಕೆಲಸ ಮಾಡ್ತಾಯಿದ್ವಿ. ಅವಾಗಲೂ ಕೂಡ ಅದನ್ನೇ ಹೇಳ್ತಾಯಿದ್ರು. ಅವ್ರು ಅವಾಗ ಟ್ರೈನಿಂಗ್ ಬಂದಿದ್ದರು, ಟಿ ನರಸೀಪುರ ಪೊಲೀಸ್ ಸ್ಟೇಷನ್ ಅವ್ರು ಟ್ರೈನಿಂಗ್ ಬಂದಿದ್ದರು. ಗೋಪಿಕೃಷ್ಣ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದರು. ನಾವು ಕೆಲಸ ಮಾಡುವಾಗೆಲ್ಲ ಸರ್ ಜೊತೆ ಮಾತಾಡ್ತಿದ್ವಿ, ಎಲ್ಲ ಕಲಿಬೇಕು ಮಾಡಬೇಕು ಅಂತ ಅವ್ರಿಗೂ ಭಾರಿ ಆಸಕ್ತಿ ಇತ್ತು. ಅವಾಗ ಟ್ರೈನಿಂಗಲ್ಲಿ ಅಲ್ಲೇ ಪ್ರೊಬೇಷನರಿ ಟ್ರೈನಿಂಗ್ ಮಾಡಿದರು. ಎಲ್ಲ ಆದಮೇಲೆ ಅವರು ಚಾರ್ಜ್ ತೊಗೊಂಡ್ರು. ಹುಣಸೂರು ರೂರಲ್ಗೆ ನನಗೆ ಸಬ್ ಇನ್ಸ್ಪೆಕ್ಟ್ರಾಗಿ ಬಂದರು. ನಾನಲ್ಲಿ ದಫೇದಾರ್ ಆಗಿದ್ದೆ. ಆಗ ನಾನು ಡೈಲಿ ಮೈಸೂರಿಂದ ಓಡಾಡಬೇಕಿತ್ತು. ಆಗ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು ನನಗೂ ಸ್ವಲ್ಪ. ಅವರು ನೀನು ಮನೇಲಿ ಇಲ್ಲೇ ಇದ್ದರೆ ನೀವು ಕೆಲಸ ಚೆನ್ನಾಗಿ ಮಾಡ್ಬೋದು, ಒಂದು ಯಾವುದೇ ರೀತಿ ನಿಮಗೆ ಡ್ಯೂಟಿಯಲ್ಲಿ ಇದ ಅಡಚಣೆ ಉಂಟಾಗೋದಿಲ್ಲ, ನೀವು ಹೆಡ್ ಕ್ವಾರ್ಟ್ರಲ್ಲಿ ಇರಬೇಕು ಅಂತೇಳಿ ನನಗೆ ಹದಿನೈದು ಒಂದು ತಿಂಗಳು ಒಂದೂವರೆ ತಿಂಗಳು ಮೆಮೊನ ಕೈಯಲ್ಲೇ ಬರ್ದು ಕೊಡೋರು. ಆದರೆ ಅವರು ಬೇಜಾರಕ್ಕೆ ಬರೀತಾ ಇರಲಿಲ್ಲ. ಒಂದು ಅವರು ತಿಳ್ಕೊಳ್ಳಿ, ಒಂದು ಅಡ್ವೈಸ್, ಒಂದು ಒಳ್ಳೇದು ಅವರು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತೇಳಿ ಮಾಡ್ತಾಯಿದ್ರು. ಅದನ್ನು ನಾನು ಸಾಹೇಬ್ರ ಹತ್ರ ಎಲ್ಲ ಹೇಳ್ಕೊಂಡಿದ್ದೆ, ಹಿಂಗೆ ನಂಗೆ ತೊಂದರೆ ಆಗುತ್ತೆ ಸರ್, ಓಡಾಡೋಕೆ ಆಗ್ತಾಯಿಲ್ಲ, ನನ್ನ ಮನೆಯವ್ರಿಗೆ ಹುಷಾರಿಲ್ಲ ಅಂತ. ಆಯಿತು, ನೀವು ಮನೆ ಮಾಡ್ಕೊಳ್ಳಿ, ಮನೆ ಮಾಡ್ಕೊಂಡು ಇಲ್ಲೇ ಡ್ಯೂಟಿ ಮಾಡಿ ಅಂತ ಅಂದರು. ಆವಾಗ ಅವರು ನನ್ನ ಜೊತೆ ಸಬ್ ಇನ್ಸ್ಪೆಕ್ಟ್ರಾಗಿ ಅವರು ಕೆಲಸ ಮಾಡಿದರು. ನಾವು ಹುಣಸೂರಲ್ಲಿ ಡ್ಯೂಟಿ ಮಾಡಿದ್ವಿ. ಅದಾದಮೇಲೆ ಕಾರ್ಯಕ್ಷಮತೆ ಮಾತ್ರ ಟೈಮುಗಳಿಗೆ ಏನೂ ನೋಡ್ತಿರ್ಲಿಲ್ಲ.
ಕಾರ್ಯಕ್ಷಮತೆ ಹೇಗಿತ್ತು ಮ್ಯಾಮ್? ಕಾರ್ಯಕ್ಷಮತೆ ಹೇಗಿತ್ತು?
ಎಲ್ಲ ಟೈಮಲ್ಲೂ ಮರ್ಕ್ಯೂರಿಯಾಗೆ ಕೆಲಸ ಮಾಡ್ತಾಯಿದ್ರು. ಯಾರ ಹತ್ರನೂ ಯಾವುದೇ ಮಾತು ಕೇಳಬಾರ್ದು, ನಾವು ಇಲಾಖೆಗೆ ಬಂದಿದ್ದೀವಿ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗಬೇಕು, ನಾವು ಕರೆಕ್ಟಾಗಿದ್ದರೆ ಯಾರಿಗೂ ನಾವು ರಿಟರ್ನ್ ಆಗಿ ನಾವು ಮಾತಾಡೋಕ್ಕೂ ಇರಲ್ಲ, ಯಾವುದೇ ರೀತಿ ನಾವು ತೊಂದರೆಗೆ ಸಿಗಾಕೊಳ್ಳೋದಿಲ್ಲ.
ಬಹುಶಃ ಪೊಲೀಸ್ ಇಲಾಖೆ ಅಂತಂದ್ರೆ ಮನೆಯವರಿಗೆ ಸಮಯ ಕೊಡೋದು ಬಹಳ ಕಡಿಮೆ ಅಂತ ಅನ್ಸುತ್ತೆ
ಆದರೂ ಮನೆಯವ್ರ ಹತ್ರ ಮನೆಯಲ್ಲಿ ನಾವು ಪ್ರೀತಿ ವಿಶ್ವಾಸ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿರ ಜೊತೆ ನಾವು ಬೆರೀಲಿಲ್ಲ ಅಂದರೂ ಕೂಡ ನಮ್ಮ ಸಹೋದ್ಯೋಗಿಗಳ ಜೊತೆ ನಾವು ಅದೇ ಥರ ಟೈಮ್ ಪಾಸ್ ಮಾಡಿ ಇಲ್ಲಿ ಕೆಲಸ ಮಾಡಿರೋದ್ರಿಂದ ನನಗಿವತ್ತು ಆ ದುಃಖ ತಡ್ಕೊಳಕ್ಕಾಗದೆ ನನಗೆ ಕಣ್ಣಲ್ಲಿ ನೀರು ಬಂದಿದೆ ಅಷ್ಟೇ ಹೊರತು.
ಮೇಡಮ್. ಮುಂಬರುವಂತ ಪೊಲೀಸರು ಅಥವಾ ಇವಾಗಿರುವಂತ ಏನ್ ಕಲಿಬೋದು ಮ್ಯಾಮ್ ಇವರಿಂದ?
ಇದು ಇಲಾಖೆ ತುಂಬ ಚೆನ್ನಾಗಿದೆ, ಬಟ್ ನಾವು ಇಟ್ಕೊಳ್ಳೋ ರೀತಿ ಸರಿ ಇದ್ದರೆ, ಆಮೇಲೆ ಪಬ್ಲಿಕ್ ಕೂಡ ಪಬ್ಲಿಕ್ ಜೊತೆ ಕೂಡ ನಾವು ಅದೇ ಥರ ಒಂದು ಪ್ರಾಂಪ್ಟಾಗಿ ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಯಾರೂ ನಮ್ಮನ್ನ ತೊಂದರೆ ಮಾಡಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಮುಂದೆ ಸಹ ಇದೇ ಥರ ಆಫೀಸರ್ ನಮ್ಮ ಸಬ್ ಡಿವಿಷನ್ಗೆ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
Okay ma'am.
ನಮಗೆ ಹೇಳಿದರೆ ಹೇಳಿ ತೀರಿಸಲಿಕ್ಕೆ ಆಗುವ ಖುಷಿ ಎಲ್ಲ ಇರೋದು. ನಮಗೆ ಅಷ್ಟು ಸಂತೋಷ ಇದೆ. ನಮ್ಮ ತಮ್ಮ ಇಷ್ಟು ವರ್ಷ ಈ ಸಾಮಾನ್ಯ ಇದು ಪೊಲೀಸ್ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿ ಮಾಡು ಮಾಡಿದ ಒಂದು ಹೆಸರಿಲ್ಲ, ಹೆಮ್ಮೆ ಇಲ್ಲದೇ ಸಿನ್ನ ಸಣ್ಣ ಕಾನ್ಸ್ಟೇಬಲ್ ಆಗಿ ಬಂದು ಅಲ್ಲಿಂದ D Y S P ಗಂಟ ತಲುಪಲಿಕ್ಕೆ ದೇವರು ಒದವಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತುಂಬ ಎಂತ ಹೇಳೋದು, ಖುಷಿಯಿಂದ ಖುಷಿ ಪಡ್ತಿದ್ದೇನೆ.
ಖುಷಿ ಆಗುತ್ತೆ.
ಇನ್ನು ನನಗೆ ದೇವರ ಹತ್ರನೇ ನಾನು ಸ್ಮರಿಸ್ಕೊಳ್ಳೋದಂತೆ.
ಚಿಕ್ಕದ್ರಲ್ಲಿ ಹೇಗ್ ಓದ್ತಾ ಇದ್ರು ಮೇಡಮ್, ಹೆಂಗಿದ್ರು?
ಚೆನ್ನಾಗಿ ಓದ್ತಾ ಇದ್ರು ಚಿಕ್ಕದನಲ್ಲಿ, ತುಂಬ ಚೆನ್ನಾಗಿ ಓದ್ತಾ ಇದ್ರು. ಮತ್ತುಳ್ಳವ್ರಿಗೂ ಬ ಕೆಳಗೆ ಇರೋರ್ಗೂ ಸಹ ತಮ್ಮಂದಿರನ್ನೆಲ್ಲ ಚೆನ್ನಾಗಿ ಪರಿಪಾಲಿಸಿ ಬರ್ತಾಯಿದ್ರು. ಅದೇ ಥರ ಸಂಸಾರದಲ್ಲೂ ಕುಟುಂಬದಲ್ಲೂ ಒಬ್ಬರನ್ನು ಬಿಡದೆ ಚೆನ್ನಾಗಿ ಅವರ ತಮ್ಮಂದಿರು ಇದೇ ಇಲಾಖೆಯಲ್ಲೇ ಇದ್ದಾರೆ. ಎರಡು ತಮ್ಮಂದಿರು ಇದ್ದಾರೆ, ಎರಡು ಅಕ್ಕ ತಂಗಿರು ನಾವು. ಮತ್ತು ನಮ್ಮನ್ನೆಲ್ಲ ಚೆನ್ನಾಗಿ ಕೈ ಕಿಡ ಕೈ ಹಿಡಿದು ತಂದು ನಮ್ಮ ಸಂಸಾರವನ್ನೆಲ್ಲ ನ ಒಳ್ಳೆ ನೆಲೆಗೆ ತ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ಇದರಲ್ಲಿ ತುಂಬ ನಾನು ನನಗೆ ಹೇಳಲಿಕ್ಕೆ ಆಗೋದಿಲ್ಲ.
ಬಹುಶಃ ನಿಮ್ ಕುಟುಂಬದಲ್ಲಿ ಎಲ್ಲರೂ ಕೂಡ ದೇಶಭಕ್ತರಿದ್ದಾರೆ. ಯಾಕಂದ್ರೆ ನಿಮ್ಮ ಅಣ್ಣ ತಮ್ಮ ಇನ್ನ ಬೇರೆ ತಮ್ಮಂದಿರು ಕೂಡ ಆರ್ಮಿಲಿ ಇದ್ದಾರೆ ಅಂತ ಕೇಳ್ಪಟ್ವಿ.
ಹೌದು, ಇದ್ದಾರೆ.
ಮತ್ತೆ ಇನ್ನೊಬ್ರು ಎ ಸಿ ಪಿ ಆಗಿದ್ದಾರೆ ಬೇರೆ ಕ್ರೈಮ್ ಬ್ರಾಂಚ್ ಅಲ್ಲಿ.
ಇದ್ದ ಅದು ಇದೇ ತಮ್ಮ ಇಲ್ಲೇ ಇದ್ದಾನೆ, ಶರೀಫ್ ರಾವ್ತರ್ ಅಂತ, ಅವರಿಲ್ಲೇ ಇದ್ದಾರೆ, ಮೈಸೂರಲ್ಲೇ ಕ್ರೈಮ್ ಬ್ರಾಂಚಲ್ಲಿದ್ದಾರೆ.
ಹಾ ಹಾ ಹ್ಮ್
ಮತ್ತು ನಮ್ಮ ಊರು ಪಾಲಕ್ಕಾಡು
ಹ್ಮ್ ಬಹುಶಃ ಎಲ್ಲರೂ ಕೂಡ ಈ ಒಂದು ಸಾಮ
ಅವರದ್ದು. ಅಲ್ಲಿ ನನ್ನ ಚಿಕ್ಕ ತಂದೆ, ಅವರ ಮಕ್ಕಳು, ಅವರು ಎಲ್ಲರೂ ಫ್ಯಾಮಿಲಿಯಲ್ಲಿ ಈ ಥರ ಪೊಲೀಸಲ್ಲಿ ಇದರಲ್ಲೇ ಇದ್ದಾರೆ.
ಆರ್ಮಿಲಿ
ಕ್ರೈಮ್ ಬ್ರಾಂಚಲ್ಲಿ ಸ ಮತ್ತು ಸಿವಿಲ್ ಸ್ಟೇಷನಲ್ಲಿ ಅದರಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ
ಇವ್ ಇವತ್ತಿನ ದಿವಸ ಎಷ್ಟು ಎಷ್ಟು ಪ್ರೌಡ್ ಆಗುತ್ತೆ ಮ್ಯಾಮ್, ಇಷ್ಟು ಜನ ಬಂದಿದ್ದಾರೆ, ಎಲ್ಲರೂ ಬಂದು ಖುಷಿ ಪಡ್ತಾರೆ, ಇಂಥ ಒಬ್ಬ ಅಧಿಕಾರಿ ನಮ್ಗೆ ಬೇಕಿತ್ತು, ಬೇಗ ನಿವೃತ್ತಿ ಹೊಂದ್ಬಿಟ್ರು ಅಂತ ತುಂಬಾ ದುಃಖ ಪಡ್ತಾ ಇದಾರೆ.
ಫ್ಯಾಮಿಲಿ.
ಏನ್ ಅನ್ಸುತ್ತೆ ಇವೆಲ್ಲ ನೋಡಿದಾಗ ನಿಮ್ಗೆ?
ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತುಂಬ ಕಷ್ಟಪಟ್ಟು, ಒಂದು ಉದ್ಯೋಗಸ್ಥರು ನಮ್ಮ ತಂದೆ, ಆದರೂ ಅಷ್ಟು ಕಷ್ಟಪಟ್ಟು ಅವ್ರನ್ನ ನೆಲೆಗೆ ಓದಿಸಿ ಕಳಿಸ್ಲಿಕ್ಕೆ ಕಷ್ಟಪಟ್ಟಿದ್ದಾರೆ ತುಂಬ ಅಂತ ಅಂತೂ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಅವರಿಗೆ ಸರಿಯಾದ ಒಂದು ಕೆಲಸಗಳೆಲ್ಲ ಸಿಕ್ಕಿ ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ. ನನಗೆ ಅದನ್ನು ಹೇಳಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಹ್ಞೂ.
ಕೇಳಿ ಅಂದರೆ ಇದು ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ತುಂಬ ಬೇಜಾರಾಯ್ತದೆ. ಲೈಕ್ ಹುಟ್ದಾಗಿಂದನೂ ಯೂನಿಫಾರ್ಮ್ ನೋಡ್ಕೊಂಡೇ ಬೆಳೆದಿರೋರು. ಚಿಕ್ಕಪ್ಪ ಆಗಲಿ, ಇಬ್ಬರು ಚಿಕ್ಕಪ್ಪದಿರಾಗಲಿ, ಅಪ್ಪ ಆಗಲಿ, ಇಬ್ಬರು ಸರ್ವೀಸಲ್ಲೇ ಇದ್ದರು. ಸೊ ಹುಟ್ದಾಗ್ಲಿಂದಲೂ ಯೂನಿಫಾರ್ಮ್ ಜೊತೆನೇ ಯೂನಿಫಾರ್ಮ್ ನೋಡ್ತಾನೆ, ಅವ್ರ ವರ್ಕ್ ಸ್ಟೈಲು ಎಲ್ಲ ನೋಡಿಕೊಂಡೇ ಬೆಳೆದಿದ್ದೀನಿ. ಸೊ ಇವಾಗ ರಿಟೈರ್ಮೆಂಟ್ ಅಂತ ಅನ್ನುವಾಗ ಅದೊಂದು ಭಾಳ ಬೇಜಾರಾಯ್ತದೆ. ಇತ್ತೀಚೆಗೆ ಒನ್ ಮಂತ್ ಬ್ಯಾಕು ಬೇರೆಯವ್ರು ಹೇಳ್ತಾ ಇದ್ರು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಅಂತ. ಅವಾಗ ನಮಗೆ ಅಷ್ಟು ಅನಿಸ್ಲಿಲ್ಲ. ಒಂದು ಹತ್ತು ದಿನ ಬರ್ಬೇಕಂದ್ರೆ ನಮಗೆ ನಮಗೆ ಶುರು ಆಯಿತು ಕೌಂಟ್ ಡೌನ್ ಸ್ಟಾರ್ಟ್ ಅನ್ನೋ ಪದ ಶುರು ಆಯಿತು. ಈಗ ನಿಜ ಹೇಳಿದರೆ ಭಾಳ ಬೇಜಾರಾಯ್ತದೆ. ಬಟ್ ಎಸ್,
ಬಹುಶಃ ಇಷ್ಟು ನಾವು ಕೂಡ ಸುಮಾರು ರಿಟೈರ್ಮೆಂಟ್ಗಳನ್ನ ನೋಡಿದೀವಿ, ಎಷ್ಟೋ ಜನ ಪೊಲೀಸ್ ಅಧಿಕಾರಿಗಳನ್ನ ರಿಟೈರ್ಮೆಂಟ್ ಆಗೋ ನೋಡಿದೀವಿ.
ಹೌದು
ಇಷ್ಟು ಜನ ಬಂದು ಇಷ್ಟೊಂದು ಬೇಜಾರಿಂದ ಕಳಿಸ್ಕೊಳ್ಳೋದು ಯಾರನ್ನೂ ನಾವು ನೋಡಿರ್ಲಿಲ್ಲ.
ಹೌದು, ಅದು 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 ತುಂಬ ಖುಷಿ ಆಯ್ತದೆ. ಮತ್ತು ಇನ್ನೊಂದು ಏನಂದರೆ, ಇದನ್ನು ಯಾವುದು ನಾವು ಹೋಸ್ಟ್ ಮಾಡಿರಲಿಲ್ಲ, ಎಲ್ಲ ಬೇರೆಯವರು ಅವರು ಇವರು ಒಂದು ಹತ್ತು ಹದಿನೈದು ಜನ ಸೇರಿಕೊಂಡು ಮತ್ತು ತುಂಬ ಜನ ಸೇರ್ಕೊಂಡು ಮಾಡ್ಕೊಂಡಿದ್ದಾರೆ. ಅವರಿಗೂ ತುಂಬ ಸಾಜಿದ್ ಅನ್ನೋರು ಇದ್ದಾರೆ, ಆಮೇಲೆ ಮಂಜು ಅವರು, ನಾರಾಯಣ್ ಅಂಕಲ್ ಎಲ್ಲ ಇದ್ದಾರೆ, ಎಲ್ಲ ತುಂಬ ಸುರೇಶ್ ಅಣ್ಣ ಅವರೆಲ್ಲ ಮಾಡಿದ್ದಾರೆ, ಮುಸ್ತಫಾ ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ನಾವು ಯಾವುದು ಹೋಸ್ಟ್ ಮಾಡಿರಲಿಲ್ಲ, ಎಲ್ಲ ಅವರೇ ಮಾಡಿದ್ದಾರೆ. ಬಟ್ ತುಂಬ ಖುಷಿ ಆಯ್ತದೆ. Thirty two years long service ಮಾಡಿದ್ದಾರೆ, ಸಿನ್ಸ್ ನೈನ್ಟೀನ್ ನೈಂಟಿ ತ್ರೀಯಿಂದ he's in to service.
ಇವತ್ತು ರಿಟೈರ್ ಆಯ್ತದೆ, ಅದೊಂದು ರುಟೀನ್ ಇರ್ತದೆ. ದಿನ ಬೆಳಿಗ್ಗೆ ಹತ್ತು ಗಂಟೆ ಆಗೋದ ತಕ್ಷಣ ಜೀಪ್ ಬಂದು ನಿಂತ್ಕೊಳ್ಳುತ್ತೆ, ಅದನ್ನು ನೋಡ್ಕೊಂಡು ಬಂದಿರ್ತೀವಿ. ಇವಾಗ ನಾವು ಇವತ್ತು ಬೆಳಿಗ್ಗೆ ನೋಡಿರ್ತೀವಿ, ನಾಳೆ ಇದಿರಲ್ಲ, ಇ- ಇದು ಸ್ಟಾಪ್ ಆಗಿರ್ತದೆ. ಸೊ ಅದು ಅದು ಒಂದು ಬಹಳ ಬೇಜಾರಾಗಿರ್ತದೆ.
ಅಲ್ಲ, ಮೂವತ್ತೆರಡು ವರ್ಷಗಳ ಕಾಲ ಸರ್ವಿಸ್ ಮಾಡಿದ್ದಾರೆ. ಬಹುಶಃ ಮನೆಯವ್ರಿಗೆ ಟೈಮ್ ಕೊಡಕ್ ಆಗ್ತಿತ್ತು, ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳಂದ್ರೆ ಎಲ್ಲೋ ಬರೀ ಜನಗಳ ಮಧ್ಯನೇ ಇರಬೇಕು.
ಇಲ್ಲ ಇಲ್ಲ, ಅದು ಅದು ತುಂಬಾ ಕಷ್ಟ ಇದೆ. ಪೊಲೀಸ್ ಅನ್ನೋದು ಇವಾಗ it look simple for the public, but it's not like that. ಈಗ ಏನೇ ಆದರೂ ಅಟ್ ಎನಿ ಟೈಮ್ ನೈಟ್, ಈಗ ನಾವು ನಾವಾಗಿದ್ರು ನಾವು ಹುಡುಗರು, ಇವಾಗ ನಾವು ಏನೋ ನಾ ನಾನು ಅಡ್ವೊಕೇಟ್ ಆಗಿದ್ದೀನಿ ಮೈಸೂರಲ್ಲಿ. ಸೊ ಇವಾಗ ನಾವು ಏನೋ ಕಾಲ್ ಬಂದ್ರು ನಾವು ಸ್ಪಂದಿಸ್ಲಿಕ್ಕೆ ಯೋಚನೆ ಮಾಡ್ತೀವಿ. ಎರಡು ಗಂಟೆ ಮೂರು ಗಂಟೆ ಎಲ್ಲ ನಾವು ಸ್ಪಂದಿಸ್ಲಿಕ್ಕೆ ಯೋಚನೆ ಮಾಡ್ತೀವಿ. ಬಟ್ ಇವ್ರು ಹಂಗಿರಲ್ಲ. ನಾನು ಕೆಲವೊಂದ್ಸಲ ಹೇಳ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಮನೇಲಿ ಬಂದು ಉಳ್ಕೊಂಡ್ರೆ ಅವ್ರು ಹೇಳ್ತಾರೆ, ಹೆಂಗೆ ಎತ್ಕೊಂಡೋಯ್ತಾರೆ ಎರಡುವರೆಗೆ, ಸಡನ್ ಮೂರುವರೆ ಗಂಟೆಗೆ ಎತ್ಕೊಂಡೋಯ್ತಾರಲ್ಲ, ನಿದ್ದೆ ಮಾಡ್ತಾ ಇರ್ತಾರೆ, ಎದ್ಬಿಟ್ಟು ಯೂನಿಫಾರ್ಮ್ ಹಾಕೊಂಡು whatever the crime scene ಅಲ್ಲಿಗೆ ಹೋಯ್ತಾರೆ. ಸೊ ಅದು ಹೆಂಗೆ ಮಾಡ್ತಾರೆ ಇವರು ಅಂತ. ಸೊ ಅದೇ ಅದೇ ಅದು ಒಂದು ಡಿಟರ್ಮಿನೇಷನ್ನು, ಆ ಪ್ಯಾಷನ್, ಅದು ವರ್ಕಿಗಿರೋ ಪ್ಯಾಷನ್ನು, ಡಿಟರ್ಮಿನೇಷನ್ನು.